Hello, welcome back to my YouTube channel. ಎಲ್ಲರೂ ಕ್ಷೇಮವಾಗಿದ್ದೀರಾ, ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ನಾನು ಕೂಡ ಕೂಡ ಸೂಪರ್ ಆಗಿದ್ದೀನಿ. ನಾನು ನಿಮ್ಮ Mahesh psychologist. ಈಗಾಗಲೇ ಎಷ್ಟೊಂದು ಜನ ಡಿ ಎಮ್ ಮಾಡಿರೋದು, ನನಗೆ ಇನ್ಸ್ಟಾ ಪ್ರ ಇನ್ಸ್ಟಾಗೆ ಬಂದುಬಿಟ್ಟು ನಾನು ಟೆಕ್ಸ್ಟ್ ಮಾಡಿರೋ ಪ್ರಕಾರ ಒಂದು ಹುಡುಗ ರಾಜೇಶ್ ಅಂತ ನನಗೆ ಟೆಕ್ಸ್ಟ್ ಮಾಡ್ತಾನೆ. ಸರ್, ನನ್ನ ಹುಡುಗಿ ನನಗೆ ಮೋಸ ಮಾಡ್ತಿದ್ದಾಳೆ ಸರ್. ಯಾವ ರೀತಿ ಮೋಸ ಮಾಡ್ತಿದ್ದಾಳೆ? ಪ್ರೀತಿಸಿದ ಹುಡುಗಿ ಮೋಸ ಮಾಡಿದ್ರೆ ಹೆಂಗಿರುತ್ತೆ? ನನಗಾಗಲೇ ಪಾಸ್ಟ್ ವಿಡಿಯೋದಲ್ಲೆಲ್ಲ ನೀವು ನೋಡಿರ್ತೀರ ಯಾವುದ್ರ ಬಗ್ಗೆ ಮಾತಾಡಿದ್ದೆ ಅಂತ. ಆ ಒಂದು ವಿಡಿಯೋ ನೋಡ್ಕೊಂಡು ಟೆಕ್ಸ್ಟ್ ಮಾಡಿರೋವಂಥದ್ದು. ಆ ಹುಡುಗ ಹೇಳ್ತಾನೆ ನನಗೆ, ಸರ್ ನನ್ನನ್ನು ಪ್ರೀತಿ ಮಾಡಿದ್ದಾಳೆ. ಎಷ್ಟು ವರ್ಷ ಇರ್ಬೋದು ಲೆಕ್ಕ ಹಾಕಿ, ಎಷ್ಟು ವರ್ಷ ಹುಡುಗನ ಲವ್? ಬರೋಬ್ಬರಿ ಹದಿನಾಲ್ಕು ವರ್ಷ. ಎಷ್ಟು ವರ್ಷ? ಹದಿನಾಲ್ಕು ವರ್ಷ relationship. They are from school, school in the love. ಇದು ಅರ್ಥ ಮಾಡ್ಕೊಳ್ಳಿ, ಬರೋಬ್ಬರಿ ಹದಿನಾಲ್ಕು ವರ್ಷ ಸ್ಕೂಲ್ ಇಂದ ಲವ್ ಇಲ್ಲಿವರೆಗೂ ಬಂದು ಇವನ ಹತ್ರ ಎಲ್ಲ ರೀತಿಯ ಸಂಬಂಧ, ಇನ್ನೊಂದು ಮಗದೊಂದು ಎಲ್ಲ ಮುಗಿಸ್ಕೊಂಡು, ಎಲ್ಲ ಕಾರ್ಯಕ್ರಮಗಳು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಆ್ಯಂಡ್ ಎಗೇನ್ ಇವಳು ಇವನ್ನ ಬಿಡ್ತಾನೂ ಇಲ್ಲ. ಆ ಕಡೆ ಇನ್ನೊಬ್ಬನ ಜೊತೆ ಸರಸ ಸಲ್ಲಾಪಗಳು, ಸರಸ ಇನ್ನೊಂದು ಮಗದೊಂದು, etcetera etcetera. I cannot explain. ನಮ್ಮ ಸೊಸೈಟಿ ಹೆಂಗೆ ಅಂದರೆ, ನಾನು ಯಾಕೆ ಸೊಸೈಟಿ ಸೊಸೈಟಿ ಅಂತ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಅಂತಂದರೆ, ಪ್ರತಿದಿನ ನೋಡ್ತಾ ಇರ್ತೀವಿ, ಪ್ರತಿದಿನ ಟಿ ವಿ ಚಾನಲ್ಸಲ್ಲೂ ನೋಡ್ತಾ ಇರ್ತಾರೆ, so called medias, especially in Karnataka. So ಮೀಡಿಯಾಗಳೆಲ್ಲ ನಾವು ನೋಡ್ತಾ ಇರ್ತೀವಿ, ಅವ್ನು ಹಂಗೆ ಮಾಡಿದ್ಲು, ಇವ್ನು ಹಿಂಗೆ ಮಾಡ್ದ, ಪ್ರೀತಿಯಲ್ಲಿ ಹೋದರು, ಮೋಸ ಹೋದರು, ಸೆಲ್ಫಿಗೆ ಹೋದರು, ಸಾಯಿಸಿದ್ರು, ಅನಿಮಲ್ಗೆ ಹೋದರು, ಸತ್ತರು. ಇಷ್ಟೆಲ್ಲ ಆಗ್ತಾ ಇದ್ದರೂ ಈ ಹೆಣ್ಮಕ್ಳು ಎತ್ತೆಚ್ಕೊತಾ ಇಲ್ಲ. ಹೆಣ್ಮಕ್ಳಿಗೆ ಮೈ ಮೇಲೆ ಪ್ರಜ್ಞೆ ಇದೆಯಾ? ಹೆಣ್ಮಕ್ಳಿಗೆ ಯಾವ ರೀತಿ ನಾವು ಇರಬೇಕು ಅನ್ನೋದು ಬರ್ತಾ ಇಲ್ಲ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ತಿರ್ಗಾ ಇತ್ತೀಚೆಗೆ ರಾಯಚೂರಲ್ಲಿ ಆ ಹುಡುಗಿ ಮಾಡ್ತಾಳೆ, ಇಪ್ಪತ್ನಾಲ್ಕು ವರ್ಷ, ಹುಡುಗಿಗೂ ಇಪ್ಪತ್ನಾಲ್ಕು ವರ್ಷ, ಹುಡುಗನಿಗೂ ಇಪ್ಪತ್ನಾಲ್ಕು ವರ್ಷ. ಸೆಲ್ಫಿ ಅಂದರೆ ಮದುವೆ ಆಗಿ ಇನ್ನೂ ನಾಲ್ಕು ತಿಂಗಳು ಮೂರು ತಿಂಗಳಾಗಿಲ್ಲ, ಆವಾಗಲೇ ಆ ಹುಡುಗಿ ಅವನ್ನ ಸಾಯಿಸೋದು ಅಂತಂದರೆ ಎಲ್ಲಿ ಹೋಗ್ತಿದೆ ನಮ್ಮ ಸಮಾಜ? ಸೆಲ್ಫಿಗೋಸ್ಕರ ಕೃಷ್ಣಾ ನದಿಯಲ್ಲಿ ಬೀಳಿಸಿರೋಂಥದ್ದು ತಳ್ಳಿ. ಈಗಾಗಲೇ ನೀವು ವಿಡಿಯೋ ನೋಡಿರ್ತೀರ ಅದನ್ನು. ಅದೇ ರೀತಿ ನೋಡಿ, ಮೊದಲೇ ನಿಮ್ಮ ಪೇರೆಂಟ್ಸ್ ಹತ್ರ ಹೇಳ್ಬಿಡಿ, ಅವ್ರ ಸಂಬಂಧ ನೋಡ್ತಾ ಇರುವಾಗ ನೋಡಿ, ನಾನು ಇಂಥ ಹುಡುಗನ ಪ್ರೀತಿ ಮಾಡ್ತಾ ಇದ್ದೀನಿ, ಇಂಥ ಹುಡುಗನ ನಾನು ಇಷ್ಟಪಡ್ತಾ ಇದ್ದೀನಿ, ಅವ್ನು ಕೊಟ್ಟರೆ ಮದುವೆ ಮಾಡಿದ್ರೆ ಮಾಡ್ರಿ, ಇಲ್ಲಾಂದರೆ ನಾನು ಹಿಂಗೆ ಇರ್ತೀನಿ ಅಂತ ಎಷ್ಟು ದಿನ ಒಪ್ಪಲ್ಲ? ಒಂದು ವರ್ಷ ಒಪ್ಪಲ್ಲ, ಎರಡು ವರ್ಷ ಒಪ್ಪಲ್ಲ, ಮೂರು ವರ್ಷ ಒಪ್ಪಲ್ಲ, ನಾಲ್ಕು ವರ್ಷ ಒಪ್ಪಲ್ಲ, ಐದು ವರ್ಷ ಒಪ್ಪಲ್ಲ, ಆಮೇಲೆ ಒಪ್ಪಲೇಬೇಕಲ್ವ? ಒಪ್ ಫೈನಲಿ ಒನ್ ಡೇ ಖಂಡಿತ ಪೇರೆಂಟ್ಸ್ ಒಪ್ಪೇ ಒಪ್ತಾರೆ. ಯಾಕಂತಂದರೆ ಹುಟ್ಟಿಸಿ ಬೆಳೆಸಿ ಯಾರಿಗೋ ಥರ್ಡ್ ಪರ್ಸನ್ ಈ ಅವನ ಗೋತ್ರ ಕುಲ ಏನೂ ಗೊತ್ತಿಲ್ಲದಿರೋ ಯಾರೂ ಪೇರೆಂಟ್ಸ್ ಒಪ್ಕೊಂಡಿದ್ದಿಲ್ಲ, ವೆಯ್ಟ್ ಮಾಡ್ತಾರೆ. ಎಲ್ಲ ಕೊಟ್ಟಿರೋ ಪೇರೆಂಟ್ಸು ನಿಮಗೆ ಹುಟ್ಟಿದಾಗಿಂದ ಇಲ್ಲಿವರೆಗೂ ಒಂದು ಹುಡುಗನ ಕೊಡೋಕ್ಕಾಗಲ್ವಾ? ಖಂಡಿತ ಕೊಡ್ತಾರೆ. They have to, ಅಂದರೆ ಅವ್ರಿಗೆ ನೀವು ವೆಯ್ಟ್ ಮಾಡಬೇಕು, ಅವ್ರಿಗೆ ನೀವು ಚಾಯ್ಸ್ ಅವ್ರಿಗೆ ನೀವು ಚಾಯ್ಸ್ ಕೊಡಬೇಕು ಅನ್ನೋದಿಲ್ಲ, ಅವ್ರಿಗೆ ನೀವು ಟೈಮ್ ಕೊಡಬೇಕು ಪೇರೆಂಟ್ಸ್ಗೆ. They will take you some time. ಅದನ್ನು ಬಿಟ್ಟು ಅವಳು ಅಲ್ಲಿ ಕರ್ಕೊಂಡೋದ, ಇವ್ನು ಇಲ್ಲಿ ಕರ್ಕೊಂಡೋದ, ಅವನು ಅಲ್ಲಿ ಸಾಯಿಸ್ಬಿಟ್ಟ, ಇವಳು ಕರ್ಕೊಂಡೋಗ್ಬಿಟ್ಟು ಸಾಯಿಸ್ಬಿಟ್ಲು. ಸೆಲ್ಫಿಗೋಸ್ಕರ ಯಾವುದೋ ಅಕ್ರಮ ಸಂಬಂಧಕ್ಕೋಸ್ಕರ ಅವಳನ್ನ, ಅವನು ಪುಣ್ಯ. ಈ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಪುರುಷ ಬದುಕಿ ಬಂದಿರೋದು ಮಹಿಳೆಯಿಂದ. ಆ ನದಿ ಕೃಷ್ಣಾ ನದಿಯಲ್ಲಿ ಮೊಸಳೆಗಳು ಇತ್ತಂತೆ ಬಿಡಿ. ಅದು ನಮ್ಮ ಹೆಣ್ಮಕ್ಳ ಲೈಫು, ಹೆಣ್ಮಕ್ಳು ಯಾವ ರೀತಿ ಕೆಡ್ತಿದಾರೆ. ಬಟ್ ನಮ್ಮ ನಿಜ ಹೇಳ್ತೀನಿ, ಕಾನೂನು ಮಾಡುವಂಥ ವರ್ಸ್ಟ್ ರಾಜಕೀಯ ನಮ್ಮ ವ್ಯವಸ್ಥೆ ಇರೋವರೆಗೂ ನಮ್ಮ ರಾಜಕಾರಣಿಗಳು ನಿಜ ದೇವ್ರು ಅನ್ನೋದೇನಾದರೂ ಇದ್ದರೆ ಈ ರಾಜ ಕಕ್ಕಿ ಸಾಯಬೇಕು, ಬಾಯಲ್ಲಿ ರಕ್ತ ಬಂದು ಸಾಯಬೇಕು. ನಮ್ಮ ರಾಜಕಾರಣಿಗಳೆಲ್ಲ ಯಾರು ಕಾನೂನು ಮಾಡ್ತಾರಲ್ಲ, ಹುಚ್ಚುಚ್ಚು ಕಾನೂನುಗಳು ಮಾಡ್ತಾರಲ್ಲ, ಹಾಗೆ ಆಗ ಮಾಡಿದ ಕಾನೂನುಗಳು ಹೆಂಗಿತ್ತು, ಈಗ ಇವ್ರು ಏನು ಮಾಡ್ತಿದ್ದಾರೆ ಕಾನೂನುಗಳು, ಮಹಿಳೆಯರಿಗೆ ಎಷ್ಟು ಟ್ರಬಲ್ಸ್ ಇದೆಯೋ ಹೆಣ್ಣು ಗಂಡು ಮಕ್ಳಿಗೆ ಅದರಷ್ಟು ಡಬ್ಬಲಷ್ಟು ಪ್ರಾಬ್ಲಮ್ಸ್ ಇದೆ. ಅದ್ರ ಬಗ್ಗೆ ಕಾನೂನು ಯಾರೂ ಮಾಡ್ತಾ ಇಲ್ಲ, ಬರೀ ಹೆಣ್ಮಕ್ಳಿಗೆ ತಂದು ಮಾಡ್ತಿದ್ದಾರೆ. ಬಟ್ ರಾಜಕಾರಣಿಗಳು ಮಾಡ್ತಾ ಇರೋ ಕಾನೂನುಗಳು ಬರೀ ಫೇವರ ಫೇವರಿಸಮೇ ಹೆಣ್ಮಕ್ಳಿಗಿದೆ. ನಿಜ ದೇವ್ರ ಅನ್ನೋನೇ ಇದ್ದರೆ ರಾಜಕಾರಣಿಗಳು ರಕ್ತ ಬಂದು ಸಾಯ್ತಾರೆ, ರಕ್ತ ಬಂದು ಸಾಯ್ಬೇಕು. ಹುಡುಗ ನೋವು ಹೆಂಗಿತ್ತು ಗೊತ್ತಾ? ನನಗೆ ನಿಜ ಹೇಳ್ತೀನಿ, ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನೋವು ಅನುಭವಿಸಿದಾನ ಹುಡುಗ. ಹದಿನಾಲ್ಕು ವರ್ಷ ಅಂದರೆ ಏನು ಸುಮ್ಮನೆನಾ? ಹದಿನಾಲ್ಕು ವರ್ಷ ಗುರು. ಬಾ, ಎಂತೆಂಥ ಹೆಣ್ಮಕ್ಳು ಇರ್ತೀರಮ್ಮ ನೀವು. ನಿಯತ್ ನೀವು ಮತ್ತೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಹೇಳ್ತೀರಾ ಎಲ್ಲ ಹುಡುಗಿರು ಒಂದೇ ಥರ ಇರಲ್ಲ ಅಮ್ಮ, ಎಲ್ಲ ಪತಿತಿಗಳೇ, ಎಲ್ಲ ಹುಡುಗಿರು ಅದೇ. ಮೇಲಕ್ಕೆ ಮಾತ್ರ ನನ್ನ ಬೇರೆ ಹುಡುಗಿ ಥರ ಅಲ್ಲ, ನಾನು ಬೇರೆ ಹುಡುಗನ ಥರ ಅಲ್ಲ, ನಮ್ಮ ಹುಡುಗ ಬೇರೆ ಹುಡುಗನ ಥರ ಅಲ್ಲ, ನಾನು ಬೇರೆ ಹುಡುಗಿರಿಗೆ ನಾನು ಬೇರೆ ಹುಡುಗಿರಿಗೆ ನನಗೆ ಕಂಪೇರ್ ಮಾಡಬೇಡ, ಅವ್ರ ಲೈಫ್ ಅವ್ರದ್ದು, ನನ್ನ ಲೈಫ್ ನಂದು, ನನ್ನ ಕಂಪೇರ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಈ ಪತೀತೆಗಳು ಹೆಣ್ಮಕ್ಳಿದ್ದಾರಮ್ಮ, ನೀವು ತಪ್ಪು ಮಾಡಿದಾಗೆಲ್ಲ ಬೇರೆ ಹುಡುಗಿರ ಥರ ನಾವಲ್ಲ ಅಂದಮೇಲೆ ಇರಬೇಕು ಅದೇ ರೀತಿ. ಎಲ್ಲ ಹುಡುಗರ ಥರನೇ ಮತ್ತೆ ಯಾಕೆ ಮಾಡ್ತೀರಾ ನೀವು? ಗೊತ್ತಿದ್ದು ಗೊತ್ತಿದ್ದು ಹೆಣ್ಮಕ್ಳು ಯಾಕೆ? ಇಲ್ಲಿವರೆಗೂ ಕೇಳಿ, ಎಲ್ಲ ಸಾಂಗ್ಸಲ್ಲೇ ಆಗಲಿ ನಮ್ಮ ಹಿಸ್ಟ್ರಿನ ತಗೊಂಡ್ರು ಹೆಣ್ಮಕ್ಳಿಂದನೇ ರಾಜ್ಯನೂ ಹೋಗಿರೋದು, ರಾಜನೂ ಪ್ರಾಣ ಬಿಟ್ಟಿರೋದು. ಹೆಣ್ಮಕ್ಳಿಂದ ರಾಜ್ಯನೂ ಹೋಗಿದೆ, ರಾಜನೂ ಸತ್ತಿದ್ದಾನೆ. ಅದೇ ರೀತಿ ನೀವು ಕೂಡ ಹದಿನಾಲ್ಕು ವರ್ಷ ಅಂದರೆ ಏನು ಸುಮ್ಮನೆನಾ? ನಾನು ನಿಜ ಆ ಹುಡುಗಿ ಹೆಸ್ರು ಹೇಳೋಕ್ಕೆ ನಾನು ಇಲ್ಲೇ ನಾ ತುದಿನಲ್ಲೇ ಇದೆ, ಬಟ್ ಹೇಳಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ. ಯಾಕಂದರೆ ಅವಳು ಇವಳನ್ನ ಇವನ್ನ ಬ್ಲೇಮ್ ಮಾಡೋದು ಇಷ್ಟ ಇಲ್ಲ ಅಂತ, ನನ್ನ ವಿಚಾರ ತಗೊಂಡೋಗಿ ಅವ್ರ ಹತ್ರ ಹೇಳಿದೀಯ ಅಂತ ಬ್ಲೇಮ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಒಂದೇ ಒಂದು ರೀಸನ್ನಿಂದ ಅವ್ನು ನನ್ನ ನಂಬಿಕೆ ಇಟ್ಟು ನನ್ನ ಕೇಳೋದು, ನಾನು ಅವನು ಸಜೆಸ್ಟ್ ಮಾಡಿರೋದ್ರಿಂದ ನಾನು ಆ ಹುಡುಗಿ ಹೆಸರು ಹೇಳ್ತಿಲ್ಲ. ಇಲ್ಲ ಅಂತಿದ್ರೆ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಆ ಹುಡುಗಿ ಹೆಸರನ್ನ ನಾನು ರಿಲೀಸ್ ಮಾಡ್ಬೋದಾಗಿತ್ತು. ಆ್ಯಸ್ ಎ ಹುಡುಗನಾಗಿ ಹೇಳ್ಬೋದು, ಆ್ಯಸ್ ಎ ನನ್ನ ಪ್ರೊಫೆಷನಲ್ಗೆ, ಆ್ಯಸ್ ಎ ಸೈಕಾಲಜಿಸ್ಟ್ ಆಗಾಗಿ ನಾನು ಹೇಳಬಾರ್ದು ಅನ್ನೋ ವಿಚಾರನ ಇಟ್ಕೊಂಡು ನಾನು ಹೇಳ್ತಿಲ್ಲ. ನನ್ನ ಪ್ರೊಫೆಷನ್ಗೆ ನಾನು, ನನ್ನ ಎಥಿಕ್ಸ್ಗೆ ನಾನು ದ್ರೋಹ ಮಾಡ್ದಂಗೆ ಆಗುತ್ತೆ, ಪ್ರೊಫೆಷನಲ್ ಮಿಸ್ಗೈಡ್ ಆಗುತ್ತೆ, ಪ್ರೊಫೆಷನಲ್ ಮಿಸ್ಕಂಡಕ್ಟ್ ಆಗುತ್ತೆ ಅನ್ನೋ ಒಂದೇ ಒಂದು ಇಶ್ ಉದ್ದೇಶದಿಂದ ನಾನು ಹೆಸರು ಹೇಳ್ತಿಲ್ಲ. ಇಲ್ಲಾಂತಂದರೆ ಇಷ್ಟೊಂದು ನಾನು ಹೇಳಿಬಿಡ್ತಾಯಿದ್ದೆ. ಬೇರೆ ಯೂಟ್ಯೂಬರ್ ಆಗಿದ್ದರೆ ನಾನು ಈ ಸ್ಥಾನದಲ್ಲಿ ಇದ್ದಿದ್ದರೆ ಹೇಳಿಬಿಡ್ತಾಯಿದ್ದೆ. ನೋಡಿ, ನಿಮಗೆ ಲವ್ ಮಾಡೋ ಒಂದು ಇಷ್ಟ ಇದ್ದು, ಲವ್ ಮಾಡೋ ಒಂದು ಪ್ರೀತಿನಲ್ಲಿ ನೀವು ಪ್ರಾಂಪ್ಟಾಗಿದ್ದರೆ ಹುಡುಗನ್ನ ಲವ್ ಮಾಡಿರಿ, ಹುಡುಗರನ್ನ ಲವ್ ಮಾಡಿರಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ತೆವಲಿಗೋಸ್ಕರನೋ ಇಲ್ಲಾಂದರೆ ನಿಮ್ಮ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರನೋ, ನಾನು ಕ್ಷಮಿಸಿ, ನಾನು ಈ ರೀತಿ ಪದಗಳು ಯೂಸ್ ಮಾಡ್ತೀರ, ನನ್ನ ಮೈಯೆಲ್ಲ ಒಂಥರ ನನಗೆ ಆಗ್ತಿಲ್ಲ, ಅಷ್ಟೊಂದು ಕೋಪ ಬರ್ತಿದೆ. Why people are doing like ಅಂದರೆ ಎಸ್ಪೆಷಲಿ ಹೆಣ್ಮಕ್ಳು ಯಾಕೆ ಈ ರೀತಿ ಮಾಡ್ತಾರೆ, ಹುಡುಗ ಲೈಫಲ್ಲಿ ಹಾಳು ಮಾಡ್ಕೊತಾ ಇದ್ದಾರೆ ಅಂತ. ಹದಿನಾಲ್ಕು ವರ್ಷ ರೀ, ಒಂದಲ್ಲ ಎರಡು ವರ್ಷ, ಐದು ಹತ್ತು ಐದು ಹತ್ತು ವರ್ಷ ಅಲ್ಲ, ಐದು ವರ್ಷ ಅಲ್ಲ, ಹದಿನಾಲ್ಕು ವರ್ಷ ಅಂದರೆ ಏನು ಸುಮ್ಮನೆನಾ? ಅವನು ಅವನೇ ಹೆಂಡ್ತಿ, ನನ್ನ ಹೆಂಡ್ತಿ ಅಂದ್ಕೊಂಡು ಬಂದಿರ್ತಾನೆ ಹದಿನಾಲ್ಕು ವರ್ಷನೂ. ಯಾಕೆಂದರೆ ಅವ್ನು ನೋಡೋದಕ್ಕೂ ಈ ಲೈಕ್ ಹೀರೋಗಿಂತ ಏನು ಕಡಿಮೆ ಇಲ್ಲ, ಆ ಥರ ಇದ್ದಾನೆ, ಚೆನ್ನಾಗಿರೋ ಹುಡುಗ. ಆ ಹುಡುಗಿನ ಆ್ಯಾವ್ರೇಜ್ ಅಷ್ಟೇ, ಬಟ್ ಇವನು ಪ್ರಾಂಪ್ಟ್. ಇದು ನಮ್ಮ ಹುಡುಗರು ಪ್ರಾಂಪ್ಟ್ ಅಂದರೆ. ಹುಡುಗರು ಸಪೋರ್ಟ್ ಮಾಡ್ತಿದ್ದೀನಿ ಅಂತಲ್ಲ, ನಮ್ಮ ಹುಡುಗರಲ್ಲೂ ಕೆಟ್ಟವ್ರು ಇದ್ದಾರೆ. ಅವ್ರು ಯಾಕೆ ಕೆಟ್ಟವ್ರು ಆಗ್ತಾರೆ ಅಂತಂದರೆ ಇಂಥ ಹುಡುಗಿರಿಂದ ಕೆಟ್ಟವ್ರಾಗ್ತಾರೆ. ಯಾಕೆ ಆಗ್ತಾರೆ ಅಂತಂದರೆ ಹುಡುಗರೆಲ್ಲ ಲವ್ ಮಾಡುವಾಗ ಪ್ರಾಂಪ್ಟಾಗಿ ಪ್ಯೂರಾಗಿ ಲವ್ ಮಾಡ್ತಾರೆ. ಈ ಒಂದು ಮಿಸ್ಟೇಕ್ ಹುಡುಗಿ ಮಾಡ್ತಾರಲ್ಲ, ಇವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಇವ್ರು ಯಾರು ಅಂದಾಗ ನಮ್ಮ ಹುಡುಗರು ಕೂಡ ಪ್ಲೇ ಬಾಯ್ಸ್ ಆಗ್ತಾರೆ.
ಈ ಒಂದು ಕಾರಣಕ್ಕೆ ಹುಡುಗಿರಿಂದನೇ ಹುಡುಗರು ಹಾಳಾಗೋದು. ಸೊ ತಾಯಂದಿರ, ಈಗಲೂ ಹೇಳ್ತೀನಿ, ಲವ್ ಮಾಡ್ತಿದ್ದಾಗ ಯಾವುದೇ ಹುಡುಗನಿಗೆ ಮೋಸ ಮಾಡೋಕ್ಕೆ ಹೋಗ್ಬೇಡಿ. ಮೋಸ ಮಾಡ್ತಿದ್ದೀರಾ ಅಂತಿದ್ದಾಗ ಅವನಿಗೆ ಕ್ಲಾರಿಟಿ ಕೊಡಿ, ನಾನು ಈ ಥರ ನಿನ್ಗೆ ಮೋಸ ಮಾಡ್ತಿದ್ದೀನಿ, ನನಗೆ ನೀನು ಬೇಡ, ನೀನು ನನಗೆ ಸಾಕಾಗೋಗ್ಬಿಟ್ಟಿದ್ಯಾ, ನಿನ್ನ ಹತ್ರ ನನಗೇನು ಇವಾಗ ಸಿಗ್ತಾ ಇಲ್ಲ ಅನ್ನೋ ಓಪನ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಜಸ್ಟ್ ಬ್ರೇಕಪ್ ಅಂದ್ಕೊಂಡು ಹೋಗಿ. ಅದನ್ನು ಬಿಟ್ಟು ಅವನ ಜೊತೆನೇ ಇದ್ಕೊಂಡು, ಅವನ ಜೊತೆನೇ ಇದು ತಿನ್ಕೊಂಡು, ಅವನ ಜೊತೆನೇ ಎಲ್ಲ ಕೊಡಿಸ್ಕೊಂಡು, ಅವನ ಜೊತೆನೇ ಎಲ್ಲ ಓಡಾಡಿಕೊಂಡು ಮತ್ತೆ ಇನ್ನೊಬ್ಬನ ಜೊತೆ ಅಫೇರ್. ಬಬ್ಬಬ್ಬಬ್ಬಬ್ಬ, ಶಬಾಷ್, this is my Indians girls, ವಾ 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 ವಾ. ನಾಚಿಕೆ ಆಗ್ಬೇಕು ನಿಮಗೆ, ಸೀರಿಯಸ್ಸಾಗಿ ನಾಚಿಕೆ ಆಗಬೇಕು. ಅಮ್ಮ ತಾಯಿ, ಈ ವಿಡಿಯೋ ಅನ್ನೋದು ನೀನು ನೋಡ್ತಿದ್ರೆ ನಿನ್ನ ಪಾದಕ್ಕೆ ನನ್ನ ನಮಸ್ಕಾರಗಳು, ಕೋಟಿ ನಮಸ್ಕಾರಗಳು. ಬೇಕಿದ್ರೆ ಮುಗ್ ಮುಗ್ಬಿಡ್ತೀನಿ, ನಿಮ್ಮ ಕಾಲಿಗೆ ಹಂಗೆ ಬಿದ್ದುಬಿಡ್ತೀನಿ, ಪರವಾಗಿಲ್ಲ, ನನ್ನ ಎಥಿಕ್ಸ್ ಹೋದರೂ ಪರವಾಗಿಲ್ಲ. ಎಂತೆಂಥ ಹುಡುಗಿರಮ್ಮ ನೀವೆಲ್ಲ. ಯಾವ್ದು ನಿಮ್ಮ ತಂದೆ ತಾಯಿನಾದರೂ ನಿನ್ನ ಮುಖವಾಡ ಆಗಲಿ ನಿನ್ನ ಮಾಡ್ತಿರೋ ಒಂದು ಘನ ಕಾರ್ಯ ಗೊತ್ತಾಗ್ಬಿಟ್ರೆ ಏನರಲ್ಲಿ ಹೊಡಿತಾರೋ ನಿಮ್ಮ ತಂದೆ ತಾಯಿ ಗೊತ್ತಿಲ್ಲ. ಲಾಸ್ಟ್ಗೆ ಸಿಗುವ ನೆಕ್ಸ್ಟ್ ವಿಡಿಯೋದ ಅಂತ ಹೇಳ್ತಾ, will see next video. Thank you so much, bye.